T V twenty four Kannada ನ್ಯೂಸ್ಗೆ ಸ್ವಾಗತ. ಶೀಘ್ರದಲ್ಲೇ ನಾಲ್ಕು ನಿಗಮಗಳಿಗೆ ಹೊಸ ಬಸ್ ಖರೀದಿ ಹಾಗೂ ಒಂಬತ್ತು ಸಾವಿರ ಹುದ್ದೆಗಳಿಂದ ಭರ್ತಿ ಮಾಡಲಾಗುತ್ತೆ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ನಗರದಲ್ಲಿ ಭಾನುವಾರ ಮಾತನಾಡಿದ ಅವರು, ಬೆಳಗಾವಿ ಭಾಗಕ್ಕೆ ಎಲೆಕ್ಟ್ರಿಕ್ ಬಸ್ ಬರ್ತಿರುವುದು ಹಾಗೂ ಹಳೆಯ ಬಸ್ಗಳ ಬಿಡ್ತಾ ಇರುವ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಈ ಹಿಂದೆ ನಾನು ಸಾರಿಗೆ ಸಚಿವರಾಗಿದ್ದ ಸಮಯದಲ್ಲಿ ಯಾವಾಗಲೂ ಹಳೆ ಬಸ್ ಬಿಟ್ಟಿಲ್ಲ. ನಾನು ಇಲ್ಲದೇ ಇರುವಾಗ ಬಸ್ ಅವಶ್ಯಕತೆ ಇದ್ದಿದ್ದಕ್ಕೆ ಹಳೆ ತಗೊಂಡಿದ್ದಾರೆ. ಇನ್ನು ಎಲೆಕ್ಟ್ರಿಕ್ ಬಸ್ಗಳ ಟೆಂಡರ್ ಕರೆದಿದ್ದೇವೆ. ಜೆಸಿಸಿ ಅಡಿಯಲ್ಲಿ ಎಲೆಕ್ಟ್ರಿಕ್ ಬಸ್ ಓಡಲಿದೆ. ಬಸ್ ಹಾಗೂ ಚಾಲಕರು ಟೆಂಡರ್ ಪಡೆದುಕೊಂಡವರ ಕಡೆಯವರೇ ಇರ್ತಾರೆ, ಆದರೆ ನಿರ್ವಾಹಕರು ಮಾತ್ರ ನಮ್ಮವರು ಇರ್ತಾರೆ. ಪ್ರತಿ ಕಿಲೋಮೀಟರ್ಗೆ ಇಷ್ಟು ಅಂತ ಹಣ ನಿಗದಿ ಮಾಡಿ ಎಲೆಕ್ಟ್ರಿಕ್ ಬಸ್ ಪ್ರಾರಂಭ ಆಗುತ್ತೆ ಎಂದರು. ಬಸ್ಗಳ ಸಂಖ್ಯೆ ಕಡಿಮೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಕಳೆದ ನಾಲ್ಕು ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಬಸ್ ಖರೀದಿ ಮಾಡಿಲ್ಲ. ಇದರಿಂದ ಬಸ್ಗಳ ಸಂಖ್ಯೆ ಕಡಿಮೆಯಾಗಲು ಪ್ರಮುಖ ಕಾರಣ. ಬಸ್ಗಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಆದ್ದರಿಂದ ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಗಳನ್ನು ಖರೀದಿ ಮಾಡಲು ಯೋಜನೆ ರೂಪಿಸಿದ್ದೇವೆ. ಮಾರ್ಚ್ ಅಥವಾ ಏಪ್ರಿಲ್ ಒಳಗೆ ಐದು ಸಾವಿರ ಬಸ್ಗಳು ಬರುತ್ತೆ. ಇನ್ನು ಕಳೆದ ನಾಲ್ಕು ವರ್ಷದ ಅವಧಿಯಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಚಾಲಕ ಮತ್ತು ನಿರ್ವಾಹಕರು ನಿವೃತ್ತಿಯಾಗಿದ್ದಾರೆ. ಹುದ್ದೆಯನ್ನ ಭರ್ತಿ ಮಾಡಿಕೊಳ್ಳ ಹಿನ್ನೆಲೆ ಸಮಸ್ಯೆ ಆಗ್ತಾ ಇದೆ. ಸದ್ಯ ಒಂಬತ್ತು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಅನುಮತಿ ಕೊಟ್ಟಿದೆ. ಶೀಘ್ರವೇ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ ಎಂದರು. ಚಾಲಕ ನಿರ್ವಾಹಕರಿಗೆ ಸಮಾನ ವೇತನ ನೀಡುವ ಕುರಿತು ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿರುವ ಕುರಿತು ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಈಗಾಗಲೇ ಐದು ಗ್ಯಾರಂಟಿಯನ್ನ ಕಾರ್ಯಗತ ಮಾಡಿದ್ದೇವೆ. ಎಪ್ಪತ್ತ ಐದು ಭರವಸೆಯನ್ನ ಕೊಟ್ಟಿದ್ದೇವೆ. ಎಲ್ಲ ಭರವಸೆಯನ್ನ ಒಂದೇ ಬಜೆಟ್ನಲ್ಲಿ ಈಡೇರಿಸಲು ಆಗಿಲ್ಲ. ಆದ್ಯತೆ ಮೇರೆಗೆ ಹಂತ ಹಂತವಾಗಿ ಎಲ್ಲ ಭರವಸೆಯನ್ನ ಈಡೇರಿಸಲಾಗುತ್ತೆ ಎಂದರು. ಬೆಳಗಾವಿ ನಿಲ್ದಾಣಕ್ಕೆ ರಾಯಣ್ಣನ ಹೆಸರಿಡೋ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಮನವಿ ನೀಡಲಿ ಅಂತ ಅದನ್ನು ಮಾಡೋಣ ಎಂದರು. ರಾಮದುರ್ಗ ತಾಲೂಕಿನ ಶಬರಿಕೊಳ್ಳವನ್ನ ಅಭಿವೃದ್ಧಿಪಡಿಸಲು ಕ್ರಮ ಕೈಗೊಳ್ಳಲಾಗುತ್ತೆ. ಇನ್ನು ನಾಲ್ಕು ಸಾರಿಗೆ ನಿಗಮವನ್ನ ಒಂದು ಒಂದುಗೂಡಿಸಲಾಗಲ್ಲ. ನಾಲ್ಕು ನಿಗಮಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲಿದೆ ಎಂದರು.
ಸರ್, ಇವತ್ತು ಬೆಳಗಾವಿಯಲ್ಲಿ ಐವತ್ತು ಬಸ್ಸುಗಳನ್ನು ಮತ್ತು ಹಾರುಗೇರಿ ಬಸ್ ನಿಲ್ದಾಣವನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಿ. ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇತ್ತು, ಅದನ್ನೆಲ್ಲ ನಿವಾರಣೆ ಮಾಡಿದ್ರಿ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇವತ್ತು ಹಾರೋಗೇರಿ ಬಸ್ ಸ್ಟ್ಯಾಂಡು ಉದ್ಘಾಟನೆ ಅಲ್ಲೇ ಹೋಗಿ ಮಾಡಬೇಕಾಗಿತ್ತು, ಆದರೆ ಸಮಯದ ಅಭಾವದಿಂದ ಇಲ್ಲೇ ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದು ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿದೆ. ಅದೇ ರೀತಿ ಒಂದು ಆರುನೂರ ಐವತ್ತು ಬಸ್ಸಸ್ಗೆ ಆದೇಶ ಕೊಟ್ಟು ಭಾಳ ದಿನ ಆಯಿತು, ಬಸ್ಸುಗಳು ಪ್ರಾರಂಭ ಆಗಿದೆ. ಈಗಾಗಲೇ ಒಂದು ನೂರಕ್ಕಿಂತಲೂ ಹೆಚ್ಚು ಬಸ್ಸುಗಳು ಬಂದಿದೆ. ಪ್ರತಿದಿನ ಒಂದು ಹತ್ತತ್ತು ಬಸ್ಸು ಬರ್ತಾ ಇರುತ್ತೆ. ಒಂದೆರಡು ಮೂರು ತಿಂಗಳಲ್ಲಿ ಎಲ್ಲ ಬಸ್ಸು ಕೂಡ ಬಂದ್ಬಿಡುತ್ತೆ. ಮೂರು ತಿಂಗಳು ಬೇಕಲ್ಲ, ಎರಡು ತಿಂಗಳಲ್ಲಿ ಎಲ್ಲ ಬಂದ್ಬಿಡುತ್ತೆ.
ಮತ್ತು ಇವತ್ತು ಆಕ್ಸಿಡೆಂಟು ಮಾಡದೆ ಯಾರು ವಾಹನ ಚಲಾಯಿಸ್ತಾರೆ ಅವ್ರಿಗೆ ಇವತ್ತು ಸಿಲ್ವರ್ ಮೆಡಲ್ ಕೊಡ್ತೀವಿ. ಗೋಲ್ಡ್ ಮೆಡಲ್ ಅಲ್ಲೇ ಕೊಟ್ಬಿಟ್ವಿ, ಲಾಸ್ಟ್ ಟೈಮ್ ಹುಬ್ಳಿನಲ್ಲೇ ಕೊಟ್ವಿ. ಮತ್ತು ಇವತ್ತು ನಮ್ಮ ಅಧ್ಯಕ್ಷರು, ವಾಯುವ್ಯ Karnataka ದ ಅಧ್ಯಕ್ಷರು ಕಾಗೆ ಅವರು, ಹಾಗೆ ನಮ್ಮ ಇಬ್ಬರು ಶಾಸಕರು ಕೂಡ, ರಾಮದುರ್ಗ ಬೆಳಗಾಂನ ಇಬ್ಬರು ಶಾಸಕರು ಕೂಡ ಬಂದಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಬರ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಸ್ವಲ್ಪ ಏನೋ ಆರಾಮಿಲ್ಲ ಅವ್ರಿಗೆ. ಮತ್ತು ಈಗಿರ್ತಕ್ಕಂಥ ಬಸ್ ಸ್ಟ್ಯಾಂಡು ಇದು ನಿಮಗೂ ಜ್ಞಾಪಕ ಇರಬೇಕು, ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಫೌಂಡೇಶನ್ ಹಾಕಿದ್ದು, ಆಗ ಸಿದ್ದರಾಮಯ್ಯ ಅವರು ಕರ್ಕೊಂಡ್ಬಂದು ಹಾಕಿದ್ವಿ. ಮತ್ತು ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಕಾಂಕ್ರೀಟ್ ಉಳಿದೋಗ್ಬಿಟ್ಟಿತ್ತು, ಕಾಂಕ್ರೀಟ್ ಆ ಹಿಂಭಾಗದಲ್ಲಿ ಅದೊಂದು ಎರಡು ಕೋಟಿ ಚಿಲ್ಲರೆ ಕೆಲಸ ಬಾಕಿ ಇತ್ತು, ಅದು ಕೂಡ ಸಂಪೂರ್ಣವಾಗಿ ಆಗಿದೆ. ಮತ್ತು ಇಲ್ಲಿ ಮುಂದೆ ಸ್ಮಾರ್ಟ್ ಸಿಟಿನಲ್ಲಿ ನಗರ ಸಾರಿಗೆ ಬಸ್ ಸ್ಟ್ಯಾಂಡು ಕೂಡ ಆಗ್ತಾಯಿದೆ. ಅದು ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಅದು ಕೂಡ ಉದ್ಘಾಟನೆ ಮಾಡ್ತೀವಿ.
ಸರ್, ಈ ಭಾಗಕ್ಕೆ ಸ ಇವು ಎಲೆಕ್ಟ್ರಿಕಲ್ ಬಸ್ ಬರ್ತಾ ಇಲ್ಲ ಮತ್ತು ಹಳೆ ಬಸ್ಗಳನ್ನು ಈ ಭಾಗಕ್ಕೆ ಬಿಡ್ತೀರ ಅನ್ನೋದು ಒಂದು ಆರೋಪ ಇದೆ.
ನಾವು ಇಲ್ಲ ಇಲ್ಲ ಹಳೆಯ ಬಸ್ಸಸ್ಸು ನಾನು ಯಾವತ್ತೂ ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗಲೂ ಕೊಟ್ಟಿರಲಿಲ್ಲ, ಈಗಲೂ ಕೊಡಲ್ಲ. ಮಧ್ಯದಲ್ಲಿ ನಾನು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ತೀರಾ ಬಸ್ಸುಗಳಿಲ್ಲ ಅಂತೇಳಿ ತಗೊಂಡಿದ್ರಂತೆ. ನಾನು ತಗೊಂಡಿರಲಿಲ್ಲ, ನಾನು ಹಿಂದೆನೂ ತೊಗೊಂಡಿರಲಿಲ್ಲ, ಈಗಲೂ ತಗೊಂಡಿಲ್ಲ, ಕೊಡೋದಿಲ್ಲ, ಮುಂದಕ್ಕೂ ಕೂಡ ಕೊಡೋದಿಲ್ಲ. ಏನಿದ್ರು ಹೊಸ ಹೊಸ ಬಸ್ಸುಗಳೇ ನಾವು ಕೊಡ್ತೀವಿ. ಮತ್ತು
ಸರ್ ಸರಿ
ಸರ್
ಎಲೆಕ್ಟ್ರಿಕಲ್ ಬಸ್ಸಸ್ಗೂ ಕೂಡ ಟೆಂಡರ್ ಕರೆದಿದ್ದೀವಿ ಜಿ ಸಿ ಸಿ ಮಾಡಲಲ್ಲಿ, ವಾಯುವ್ಯ Karnataka ಕ್ಕೆ ಜಿ ಸಿ ಸಿ ಮಾಡಲಲ್ಲಿ ಎಲೆಕ್ಟ್ರಿಕಲ್ ಬಸ್ಗೆ ಟೆಂಡರು ಆಗಿದೆ. ಜಿ ಸಿ ಸಿ ಅಂದರೆ ಗ್ರಾಸ್ ಕಾಸ್ಟ್ ಇದರಲ್ಲಿ ಬಸ್ ಅವ್ರದ್ದು, ಮತ್ತು ಚಾ ಇವರು ಚಾಲಕರು ಅವ್ರದ್ದು, ಕಂಡಕ್ಟ್ರು ಮಾತ್ರ ನಮ್ಮದಿರ್ತಾರೆ. ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಅದು ಬಿಡ್ಡಲ್ಲಿ ಬಂದು ಯಾರು ಪಾರ್ಟಿಸಿಪೇಟ್ ಮಾಡಿದ್ರೆ ಆವಾಗ ನಾವು ಎಲೆಕ್ಟ್ರಿಕ್ ಬಸ್ಸಸ್ಸು ಈ ಭಾಗಕ್ಕೂ ಕೊಡ್ಬೋದು. ಈಗಾಗಲೇ ಕೆ ಎಸ್ ಆರ್ ಟಿ ಸಿನಲ್ಲಿ ಬಂದಿದೆ, ಬಿ ಎಮ್ ಟಿ ಸಿಯಲ್ಲೂ ಬಂದಿದೆ. ಈ ಭಾಗಕ್ಕೆ ಟೆಂಡರ್ ಕರೆದಾಗಿದೆ.
ಆಯ್ತು ಸರ್, ನಿಮ್ಮ ಕಾಂಗ್ರೆಸ್ಸಲ್ಲಿ ಪ್ರಣಾಳಿಕೆಯಲ್ಲಿ ಈ ಬಸ್ ಡ್ರೈವರ್ಗಳಿಗೆ ಮತ್ತು ಇಲ್ಲಿ ಎಂಪ್ಲಾಯಿಗಳಿಗೆ ಒಂದು ಸಮಾನ ವೇತನ ಕೊಡ್ತೀವಿ ಮತ್ತು ಅವ್ರಿಗೆ ಪೆನ್ಷನ್ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ, ಬಟ್ ಅದಾಗಲೇ ಇಲ್ಲ ಇಲ್ಲಿವರೆಗೂ.
ಸರ್ ಈಗ
ಈಗ ನಾವು ಐದು ಗ್ಯಾರಂಟಿಗಳು ಕಾರ್ಯಗತ ಮಾಡಿದ್ದೀವಿ. ಇನ್ನು ಎಪ್ಪತ್ತೈದು ಭರವಸೆಗಳನ್ನು ಕೊಟ್ಟಿದ್ದೀವಿ ನಾವು. ಎಪ್ಪತ್ತೈದು ಭರವಸೆಗಳಿದೆ. ಎಲ್ಲ ಭರವಸೆಗಳು ಒಂದೇ ಬಡ್ಜೆಟಲ್ಲಿ ಮಾಡೋಕ್ಕಾಗಲಿಲ್ಲ, ಹಂತ ಹಂತವಾಗಿ ಮಾಡ್ತಾರೆ. ಇದು ಪ್ರಿಯಾರಿಟಿ ಮೇಲೆ ಮಾಡ್ತಾಯಿದ್ದೀವಿ. ಕಾರ್ಮಿಕರು ಇಲ್ಲಿ ನಮ್ಮ ಇಲಾಖೆಯ ನೌಕರ ವರ್ಗದವ್ರದ್ದು ಒಂದು, ಪ್ಲಸ್ಸು ನಮ್ಮ ರಾಜ್ಯ ಸರ್ಕಾರದ ಎಂಪ್ಲಾಯೀಸ್ ಇದ್ದಾರಲ್ಲ ಅವ್ರದ್ದು ಬೇಡಿಕೆಗಳಿದೆ, ಅದನ್ನೆಲ್ಲ ಕೂಡ ಮಾಡ್ತಾರೆ.
ಸರ್ ಈಗ ಸರ್ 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 ಈಗ ಅಂಜನಾದ್ರಿ ಬೆಟ್ಟಕ್ಕೆ ತಾವು ನೂರು ಕೋಟಿ ರೂಪಾಯಿ ಕೊಟ್ಟಿದ್ದನ್ನು ಭಾಳಷ್ಟು ಜನ ಅದನ್ನು ಪ್ರಶಂಸೆ ಮಾಡ್ತಾ ಇದ್ದಾರೆ.
ನೂರು ಕೋಟಿ ಕೊಟ್ಟಿದ್ದೀವಿ.
ಆದರೆ ರಾಮನಿಗಾಗಿ ಶಬರಿ ಕಾಯ್ದಂಥ ಸ್ಥಳ ರಾಮದುರ್ಗದಲ್ಲಿದೆ. ಆ ಆ ಶಬರಿಯ ಕೊಳ್ಳ ಇವತ್ತು ಅಭಿವೃದ್ಧಿಗಾಗಿ ರಾಮಲಿಂಗಾರೆಡ್ಡಿಯವರನ್ನು ಕಾಯ್ತಾ ಇದೆ ಸರ್.
ನಿಮ್ಮ ಅಶೋಕ್ ಅವ್ರು ಹೇಳಿದ್ದಾರೆ, ಅಶೋಕ್ ಪಟ್ಟಣ ಅವ್ರು ಹೇಳಿದ್ದಾರೆ, ಮುಂದಕ್ಕೆ ಅದು ಮಾಡೋಣ ಬಿಡಿ.
ಹಾಂ ಹಾಂ
ಹೆಚ್ಚಳ ಆಗಿದೆ.
ಅದ್ರ ತಕ್ಕಂಗೆ ಬಸ್ ಸಿಗ್ತಿಲ್ಲ.
ಅದಕ್ಕೆ ತಕ್ಕನಾಗೆ ಅದಕ್ಕೆ ತಕ್ಕಾಗೆ ಬಸ್ಸುಗಳು, ಹೌದು ನಿಜ, ಬಸ್ಸುಗಳು ಹೆಚ್ಚು ಆಗಬೇಕಾಗಿತ್ತು.
ಈ ಕಾಲೇಜ್ ಕಾಲೇಜ್ ಮಕ್ಕಳೆಲ್ಲ ಸಮಸ್ಯೆ.
ಹಿಂದೆ ನಾಲ್ಕು ವರ್ಷದಲ್ಲಿ ಒಂದು ಬಸ್ಸು ತೊಗೊಂಡಿಲ್ಲ. ಬೇಕಾದ್ರೆ ಇಲ್ಲೇ ಇದ್ದಾರೆ ಕೇಳಿ, ನಮ್ಮ ಎಮ್ ಡಿ ಇದ್ದಾರೆ, ಒಂದು ಬಸ್ಸು ತೊಗೊಂಡಿರಲಿಲ್ಲ. ಈಗ ನಾವು ಪ್ರಾರಂಭ ಮಾಡಿದ್ದೀವಿ. ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಸಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ಕನಿಷ್ಠ ಒಂದು ಐದು ಸಾವಿರ ಬಸ್ ಆದರೂ ಬಂದೇ ಬರುತ್ತೆ, ನಾಲ್ಕು ಕಾರ್ಪೊರೇಷನ್ ಸೇರಿ. ಯಾವುದನ್ನ ಒಂದೋ ಎರಡೋ ಟೆಂಡರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಲೇಟ್ ಆಗ್ಬೋದು.
ಅಲ್ಲ, ಮರ್ಜ್ ಮಾಡ್ತೀವಿ ಅಂತ ಒಂದು ಆಗಿದೆ ಸರ್ ನಿಮ್ಮಲ್ಲಿ.
ಇಲ್ಲ ಇಲ್ಲ, ಎಲ್ಲ ಸ್ವಾಯತ್ತ ಸಂಸ್ಥೆಗಳೀಗ ಎಲ್ಲ ಅಧಿಕಾರ ವಾಯುವ್ಯ Karnataka ಕ್ಕೆ, ಕಲ್ಯಾಣ Karnataka ಕ್ಕೆ, ಬಿ ಎಮ್ ಟಿ ಸಿಗೆ ಎಲ್ಲ ಕೊಟ್ಬಿಟ್ಟಿದ್ದೀವಿ. ಈವನ್ ಬಸ್ ಪರ್ಚೇಸಿಂದ ಹಿಡಿದು ಪ್ರತಿಯೊಂದು ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಕೂಡ ಅವರೇ ಮಾಡ್ಕೊಳ್ಬೇಕು ಇನ್ಮೇಲೆ.
ಸರ್, ಇಲ್ಲಿ ಖಾನಾಪುರ ತಾಲೂಕಿನಲ್ಲಿ ಕಾಡಿನಂಚಿನಲ್ಲಿ ಬಹಳಷ್ಟು ಶಾಲಾ ಮಕ್ಕಳಿದ್ದಾರೆ. ಪಾಪ ಎಂಟು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು, ಐದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ.
ಈಗ ಸರೋಯ್ತು, ನಾನು ಅದಕ್ಕೆ ಹೇಳಿದ್ದು.
ಅವರಿಗೆ ಬಸ್ ಸೇವೆ ಸಿಗ್ತಾನೆ ಇಲ್ಲ ಸರ್.
ಈಗ ನಿಜ ನಿಜಾನೇ, ನಾವೀಗ ಹಿಂದೆ ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಸುಮಾರು ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು. ಎರಡು ಸಾವಿರದ ಹದಿನಾರರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ಗಳು ಮಾಡಿದ್ದಿದ್ದು. ಈಗ ಒಂಬತ್ತು ಸಾವಿರ ಜನಕ್ಕೆ ಅನುಮತಿ ಕೊಟ್ಟಿದ್ದಾರೆ. ರಿಕ್ರೂಟ್ಮೆಂಟ್ ಕಲ್ಯಾಣ Karnataka ಆಗೋಯ್ತು, ವಾಯುವ್ಯ Karnataka ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಪ್ಲಿಕೇಶನ್ ಹಾಕಿದಾರಲ್ಲ, ಅದರಲ್ಲೇ ತೊಗೊತೀವಿ. ಹಿಂದೆ ತಪ್ಪು ಮಾಡಿದ್ರಿಂದ ಇವತ್ತು ಜನಕ್ಕೆ ತೊಂದರೆ ಆಗ್ತಾ ಇದೆ.
Sir, Bengaluru Shantinagar
ಮತ್ತು ಶಕ್ತಿಯಿಂದ ಸ್ವಲ್ಪ ಜನ ಜಾಸ್ತಿ ಆಯ್ತಲ್ಲ, ಅದರಿಂದನೂ ಸ್ವಲ್ಪ ಆಗಿದೆ. ಹೊಸ ಬಸ್ಸಸ್ಸು ಬರ್ತಾ ಇದೆ, ರಿಕ್ರೂಟ್ಮೆಂಟು ಆಗ್ತಾ ಇದೆ. ಈ ಮುಂದಿನ ಶಾಲೆ ಶಾಲಾ ಕಾಲೇಜುಗಳು ಪ್ರಾರಂಭ ಆಗುತ್ತಲ್ಲ, ಆ ಸಮಯಕ್ಕೆ ಯಾವುದು ಕೂಡ ಸಮಸ್ಯೆ ಆಗಲ್ಲ ಅಂತ ಭಾವಿಸಿದ್ದೀನಿ.
sir Bengaluru Shantinagar bus stand ಹೇಗಿದೆ ಹಾಗೆ ಒಂದು ಬಸ್ ಸ್ಟ್ಯಾಂಡನ್ನು ಉತ್ತರ ಕನ್ನಡದಲ್ಲಿಲ್ಲ. ಆ ನಿಟ್ಟಿನಲ್ಲಿ ಸರ್, ಅಲ್ಲ ಸರ್, ಜಾಗ ಜಾಗ ಇದೆ, ಆದರೆ ಮಲ್ಟಿ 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 ಇವನು ಬಸ್ ಸ್ಟ್ಯಾಂಡನ್ನು ಆ ಥರನಾಗಿ ಮಾಡ್ತಾ ಇಲ್ಲ.
ಈಗ ಈ ಬಸ್ ಸ್ಟ್ಯಾಂಡ್ ಹೆಂಗಿದೆ ಶಾಂತಿನಗರ್, ಒಂದು ನಿಮಿಷ ಒಂದು ನಿಮಿಷ ಇರಿ, ಈಗ ಅದು ಒಂದು ನಿಮಿಷ ಇರಿ.
ಯಾಕೆ ಆ ತಾರತಮ್ಯ ಅಂತೇಳಿ
ಹಿಂದೆ ಇಲ್ಲ, ಒಂದು ಹಿಂದೆ ನರ್ಮ್ ಸ್ಕೀಮ್ ಅಂತಿತ್ತು ಯು ಪಿ ಎ ಸರ್ಕಾರ ಇದ್ದಾಗ. ಆಗ ನಗರ ಸಾರಿಗೆಗೆ ಆ ಕಾಲದಲ್ಲಿ ಹೆಚ್ಚು ಒತ್ತು ಕೊಡ್ತಾ ಇತ್ತು. ಆವಾಗ ಬಿ ಅಲ್ಲಿ ಬಿ ಎಮ್ ಟಿ ಸಿ ಎಲ್ಲ ಆಯಿತು. ಈ ಬಸ್ ಸ್ಟ್ಯಾಂಡು ಅಷ್ಟೇ, ನಾನೇ ಅಲ್ವ ಬಂದು ಫೌಂಡೇಶನ್ ಹಾಕಿದ್ದು.
ಅದೇ
ಆಮೇಲೆ ನಾನಿದ್ದಂಥ ಸಂದರ್ಭದಲ್ಲಿ ಬೆಳಗಾಂ ಜಿಲ್ಲೆ ಇರ್ಬೋದು ಅಥವಾ dharwad ಜಿಲ್ಲೆ, gadag ಜಿಲ್ಲೆ, ಈ ಭಾಗದಲ್ಲಿ Bagalkot, ಈ ಐದಾರು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಬಸ್ ಸ್ಟ್ಯಾಂಡ್ಸು ಡಿಪೋಗಳನ್ನ ನಾನೇ ಕೊಟ್ಟಿದ್ದೆ. ಜ್ಞಾಪಿಸ್ಕೊಳ್ಳಿ ನೀವೆಲ್ಲ.
ಅಲ್ಲ ಸರ್, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀವಿ ಸರ್ ನಾವು ಉತ್ತರ ಕನ್ನಡದವರು. ಅದು ನಿಮ್ಮ ಮೇಲೆ ಇನ್ನೊಂದು ಭರವಸೆ ಇದೆ. ಆ ಥರನಾಗಿ ಏನು ಶಾಂತಿನಗರ ಮತ್ತು ಆಮೇಲೆ ನಮ್ಮ ಯಶವಂತಪುರ ಬಸ್ ಸ್ಟ್ಯಾಂಡ್ ಇದಾವಲ್ಲ, ಅಂತ ಆ ಮಾದರಿಯಲ್ಲಿ ಬಸ್ ಸ್ಟ್ಯಾಂಡ್ ಯಾಕೆ ಕಟ್ತಾ ಇಲ್ಲ ಅಂತೇಳಿ.
ಮಾಡೋಣ,
ಕಮರ್ಷಿಯಲ್ ಕಾಂಪ್ಲೆಕ್ಸು ಆಗ್ಬೇಕು,
ಕಮರ್ಷಿಯಲ್, ಯಾಕಂದ್ರೆ ಇಷ್ಟೆಲ್ಲ ಕಮರ್ಷಿಯಲ್ ಜಾಗ ಇದೆ,
ಇನ್ಮೇಲೆ ಮಾಡೋಣ,
ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ
ಆ ಥರನಾಗಿ ಕಟ್ಟಿದ್ರೆ ಒನ್ ಸ್ಟೆಪ್ ಆಲ್ ಗೆಟ್ ಅಂತೇಳಿ ಎಲ್ಲ ಸಿಗ್ಬೋದಲ್ಲ ಒಂದೇ ಬಿಲ್ಡಿಂಗಲ್ಲಿ ಅಂತೇಳಿ.
ಈ ಸಲ ಮಾಡೋಣ.
Please sir.
Sir. Sir, ಈಗ ಇನ್ನೊಂದು ಸರ್, Belagavi ವಿಮಾನ ನಿಲ್ದಾಣಕ್ಕೆ ರಾಣಿ ಚೆನ್ನಮ್ಮನ ಹೆಸರು, ಇದು ಬಸ್ ನಿಲ್ದಾಣಕ್ಕೆ ರಾಯಣ್ಣನ ಹೆಸರು ಇಡಬೇಕಂತ ಬೇಡಿಕೆ ಭಾಳ ದಿನ ಇದೆ ಸರ್. ರಾಮಲಿಂಗಾರೆಡ್ಡಿ ಅವರ ಒಂದು ಇತಿಹಾಸದಲ್ಲಿ ಅದೊಂದು ಸೇರ್ಕೋಬೋದಾ ಅಂತ ಅವರು ಮಾಡಿದ್ರು ಅಂತ ಹೇಳಿ.
ಮನವಿ ಕೊಡಲಿ ಈ ಭಾಗದ ನಮ್ಮ ಲೋಕಲ್ ರೆಪ್ರೆಸೆಂಟೇಟಿವ್ಸ್ ಮನವಿ ಕೊಟ್ಟರೆ ಪರಿಗಣಿಸೋಣ.
Yes sir, thank you.
Okay.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.